ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಫಲಾನುಭವಿಗಳಿಗೆ ಸಲಕರಣೆ ವಿತರಿಸಿದ ಶಾಸಕ ದಿನಕರ್ ಶೆಟ್ಟಿಯವರು ಮಾತನಾಡಿ, ಅನೇಕ ಕಾರ್ಯಕ್ರಮ ನನ್ನ ಶಾಸಕತ್ವ ಅವಧಿಯಲ್ಲಿ ನಡೆದರೂ ವಿಶೇಷ ಚೇತನರಿಗೆ ಸಲಕರಣೆ ನೀಡುವ ಕಾರ್ಯಕ್ರಮ ನನಗೆ ಅತೀವ ಸಂತಸ ತಂದಿದೆ. ಸರ್ಕಾರ ಶಾಸಕರ ಅನುದಾನದಡಿ ವಿವಿಧ ಸೌಲಭ್ಯ ನೀಡುತ್ತದೆ. ವಿಶೇಷ ಚೇತನ ಸಲಕರಣೆ ಗುಣಮಟ್ಟವನ್ನ ಕಾಯ್ದುಕೊಳ್ಳಬೇಕು. ಆ ನಿಟ್ಟಿನಲ್ಲಿ ವಿತರಿಸಲು ಒಪ್ಪಂದ ಮಾಡಿಕೊಂಡ ಕಂಪನಿ ಹಾಗೂ ಅಧಿಕಾರಿಗಳು ವಿಶೇಷ ಗಮನವನ್ನ ಹರಿಸಬೇಕು. ಈ ಸೌಲಭ್ಯದ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ನೀಡುವಂತ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನಲ್ಲ, ಅದು ನನ್ನ ಪುಣ್ಯದ ಕಾಲ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ಹೆಮ್ಮೆ ಅನಿಸ್ತಾ ಇದೆ ಇವತ್ತು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಈ ವಿಕಲಚೇತನರಿಗೆ ಇಂಥ ಒಂದು ಸಲಕರಣೆಯನ್ನು ಅದು ಉಚಿತವಾಗಿ ನೀಡುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಪ್ರತಿ ವರ್ಷನೂ ಮಾಡ್ತಾ ಇದ್ದಿದ್ದು ನನಗೆ ಹೆಮ್ಮೆ. ಹಿಂದೆ ನಾವು ಕಾರವಾರದಲ್ಲೂ ಕೊಟ್ಟಿದ್ದೇವೆ, ಕುಮಟಾದಲ್ಲೂ ಕೊಟ್ಟಿದ್ದೇವೆ. ಮೊನ್ನೆ ನಾನು ಹೊನ್ನಾವರದಲ್ಲೂ ಬಂದು ಮೂರ್ನಾಲ್ಕು ಜನರಿಗೆ ಈ ರೀತಿಯ ಸಲಕರಣೆಗಳನ್ನು ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ಸರ್ಕಾರ ಶಾಸಕರ ಅನುದಾನದಲ್ಲಿ ವಿಕಲಚೇತನರಿಗೂ ಸಹ ಕೆಲವಷ್ಟು ಅನುದಾನವನ್ನು ರಿಸರ್ವ್ ಆಗಿ ಇಡ್ತದೆ. ಅದನ್ನು ಸಹ ನಾವು ಯಾರು ಪ್ರಾಮಾಣಿಕವಾದಂಥ ವಿಕಲಚೇತನರಿದ್ದಾರೆ ಅವರಿಗೆ ಮುಟ್ಟಿಸುವಂತ ಕೆಲಸ ನಾವು ಮಾಡ್ತೇವೆ. ಆದ್ರೆ ಆ ಸಲಕರಣೆಯನ್ನ ಮಾಡಿದಂತ ಕಂಪನಿಗಳು ಮತ್ತು ಕೊಡುವಂತ ಕಂಪನಿಗಳು ಸ್ವಲ್ಪ ನಿಗಾವನ್ನ ವಹಿಸಬೇಕಾಗ್ತದೆ ಅನ್ನುವಂಥದ್ದು. ನಾವು ಬೇರೆ ಯಾವುದೇ ಕೆಲಸದಲ್ಲಿ ನಮ್ದು ಪ್ರಾಮಾಣಿಕತೆ ಇಲ್ಲದೆ ಇರುವುದು ಎಲ್ಲದೂ ಪ್ರಾಮಾಣಿಕತೆ ಅನ್ನುವಂಥದ್ದನ್ನು ನಾನು ಒಪ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಆದ್ರೆ ಇಂಥ ಒಂದು ವಿಕಲಚೇತನರಿಗೆ ಕೊಡುವಂತ ಒಂದು ಸಲಕರಣೆ ನಾವೇನೋ ಇವತ್ತು ಕೊಟ್ಬಿಡ್ತೇವೆ, ಒಂದು ತಿಂಗಳ ಮೂರು ತಿಂಗಳಲ್ಲಿ ಅದು ಗ್ಯಾರೇಜ್ ಹೋಗಿ ಮುಟ್ಟುವಂಥದ್ದು ಸಲಕರಣೆ ಆಗಬಾರ್ದು. ಆ ರೀತಿಯಲ್ಲಿ ಒಂದು ಗುಣಮಟ್ಟದ ಒಂದು ಸಲಕರಣೆಗಳನ್ನ ಕೊಡುವಂಥದ್ದು ಕಂಪನಿಗಳು, ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನ ನಿರ್ವಹಿಸಬೇಕು ಅನ್ನುವಂಥ ಒಂದು ಮನವಿಯನ್ನ ಈ ಒಂದು ಸಂದರ್ಭದಲ್ಲಿ ನಾನು ಮಾಡ್ಕೊಳ್ತಾ ಇದ್ದೇನೆ. ಬಹುಶಃ ಒಳ್ಳೆಯ ಸಲಕರಣೆಗಳನ್ನೇ ನೀವು ಕೊಡ್ತಿದ್ದೀರಿ ಅಂತದನ್ನ ನಾನು ತಿಳ್ಕೊಂಡಿದ್ದೇನೆ.
ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಚೇತನ್ ಕುಮಾರ್ ಮಾತನಾಡಿ, ತಾಲೂಕಿನಲ್ಲಿ ಎರಡು ಸಾವಿರ ವಿಶೇಷಚೇತನರು ನೋಂದಾಯಿತರಾಗಿದ್ದಾರೆ. ಇಪ್ಪತ್ತೆರಡು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ವಿಶೇಷ ಸಿಬ್ಬಂದಿ ನಿಯೋಜಿಸಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಯೋಜನೆಯ ಸೌಲಭ್ಯ ದೊರಕಿಸುವಲ್ಲಿ ಸಹಕಾರ ಮಾಡುತ್ತಿದ್ದಾರೆ. ವಿಶೇಷ ಚೇತನರಿಗೆ ನೀಡುವ ಸೌಲಭ್ಯವು ಉತ್ತಮವಾಗಿರಬೇಕು. ಅವರ ದಿನನಿತ್ಯ ಸಹಕಾರವಾಗುವ ಜೊತೆ ಸ್ವಾವಲಂಬನೆ ಜೀವನಕ್ಕೆ ಅನುಕೂಲವಾಗಲು ಇದು ನೆರವಾಗಲಿದೆ ಎಂದು ಹೇಳಿದರು.
ಜನ ವಿಕಲಚೇತನರು ಆ, ನಮ್ಮ ಇಲಾಖೆಯಲ್ಲಿ, ಅಂದರೆ ನಮ್ಮ ಪೋರ್ಟಲ್ ಅಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಅವರಿಗೆ ನಾವು ಕಾರ್ಡ್ಗಳನ್ನು ಕೊಟ್ಟು ನಮ್ಮ ಇಪ್ಪತ್ತಾರು ಗ್ರಾಮ ಪಂಚಾಯತಿಗಳಲ್ಲಿ ಈ ಇವರಿಗೆ ಆ, ವಿಕಲಚೇತನರಿಗೆ ಅಂತಾನೆ ಕೆಲಸ ಮಾಡುವಂಥ we are ಡಬ್ಲ್ಯೂಗಳಿದ್ದಾರೆ. ಅವರ ಮುಖಾಂತರ ಎಲ್ಲ ಸವಲತ್ತುಗಳನ್ನ, ಮಾಹಿತಿಗಳನ್ನ, ಆ ಏನು ಎರಡು ಸಾವಿರ ನೋಂದಣಿಯಾದಂಥ ವಿಕಲ ಆ, ವಿಕಲಚೇತನರು, ದಿವ್ಯಾಂಗರು ಯಾರಿದ್ದಾರೆ ಅವರಿಗೆ ತಲುಪಿಸ್ತಾ ಇದ್ದೀವಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನ ಅವರಿಗೆ ತಲುಪಿಸುವಲ್ಲಿ ನಮ್ಮ ಆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಹಿಸ್ತಾ ಇದೆ. ಹಾಗೆ ಆ, ಮುಂದಿನ ಯಾವುದೇ ಒಂದು ವಿಕಲಚೇತನ ಅಥವಾ ಈ ತರ ಆದಾಗ ಅವರನ್ನು ಕೂಡ ಇದರ ಅಡಿಯಲ್ಲಿ ತರಲಿಕ್ಕೆ ಕೂಡ ನಾವು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಎಂಡೋಸಲ್ಫಾನ್ ಪೀಡಿತರಿರ್ಬೋದು, ಎಲ್ಲರನ್ನೂ ಕೂಡ ಈ ಇಪ್ಪತ್ತಾರು ಗ್ರಾಮ ಪಂಚಾಯತಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ we are ಡಬ್ಲ್ಯೂಗಳೇನಿದ್ದಾರೆ ಅವರನ್ನ ಆ, ಮೇಲ್ವಿಚಾರಣೆ ಮಾಡಿಕೊಂಡು ಯಾರು ಕೂಡ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಯೋಜನೆಯಿಂದ ಹೊರಗುಳಿಯದ ಹಾಗೆ ನಮ್ಮ ಈ ಇಲಾಖೆ ಕಾರ್ಯನಿರ್ವಹಿಸ್ತಾ ಇದೆ. ಆ ಆ ನಿಟ್ಟಿನಲ್ಲಿ ಇವತ್ತು ನಾವು ಈಗಾಗಲೇ ಆ, ಈ ಹಿಂದೆ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ನಾವು ವಿಕಲಚೇತನರಿಗೆ ಟೂ ವೀಲರ್ ಅನ್ನು ಕೊಟ್ಟಿದ್ದೇವೆ. ಹಾಗೆ ಇವತ್ತು ಕೂಡ ಹಲವಾರು ಸಲಕರಣೆಗಳನ್ನ ನಾವು ಕೊಡ್ತಾ ಇದ್ದೇವೆ. ಸೊ ಈ ಒಂದು ಆ, ಕಾರ್ಯಕ್ರಮದಲ್ಲಿ ನಾವು.
ರೇಡಿಯಾಲಜಿಸ್ಟ್ ಕಿಶನ್ ಕುಮಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಈ ಯೋಜನೆಯಡಿ ಸರಿಸುಮಾರು ನಲವತ್ತು ಲಕ್ಷ ಫಲಾನುಭವಿಗಳಿಗೆ ಪ್ರಯೋಜನವಾಗಲಿದೆ. honnavara ತಾಲೂಕಿನಿಂದ ಐವತ್ನಾಲ್ಕು ಜನ ಫಲಾನುಭವಿಗಳಿದ್ದಾರೆ. ರೂಪಾಯಿ ಆರು ಲಕ್ಷ ಮೂವತ್ತಾರು ಸಾವಿರದ ಏಳ್ನೂರ ಐವತ್ನಾಲ್ಕು ಮೊತ್ತದ ಸಲಕರಣೆಗಳನ್ನು ನೀಡಲಾಗಿದೆ. ಜಿಲ್ಲೆಯಲ್ಲಿ ಒಂದು ಕೋಟಿ ಹತ್ತೊಂಬತ್ತು ಲಕ್ಷದ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತು ಮೊತ್ತದ ಸಲಕರಣೆಗಳನ್ನು ನೀಡಲಾಗಿದೆ ಎಂದು ಹೇಳಿದರು. ವೇದಿಕೆಯಲ್ಲಿ ಕಾರ್ಯಕ್ರಮ ಆಯೋಜನಾಧಿಕಾರಿ ಅಭಿಷೇಕ್ ಕುಮಾರ್, ಜಿಲ್ಲಾ ವಿಶೇಷ ಚೇತನ ಸಬಲೀಕರಣ ಅಧಿಕಾರಿ ರಾಘವೇಂದ್ರ ಭಟ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ವನಿತಾ ದೇಶಭಂಡಾರಿ, ಪಟ್ಟಣ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಹೇಶ್ ಮೆಸ್ತಾ ಉಪಸ್ಥಿತರಿದ್ದರು. ಯುವಜನ ಸೇವಾ ಕ್ರೀಡಾಧಿಕಾರಿ ಸುಧೀಶ್ ನಾಯ್ಕ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ನಾಗರಾಜ್ ನಾಯ್ಕ್, Nudisiri news, honnavara.